ಅತ್ಯಂತ ಜನಪ್ರಿಯವಾದಂತಹ ಬಾಲಿವುಡ್ ಹೀರೋ ಒಬ್ಬರು ನಮ್ಮ ಬೆಂಗಳೂರನ್ನು ಹಾಡಿ ಹೊಗಳಿದ್ದಾರೆ. ಅದು ಯಾರು ಅಂತ ನಿಮಗೆ ಗೊತ್ತಾಗಬೇಕಾ? ಹೌದು, ಅವರು ತಮ್ಮ ಬಾಲ್ಯದ ಜೀವನವನ್ನು ಬೆಂಗಳೂರಲ್ಲೇ ಕ ಬಾಲ್ಯದ ಜೀವನ ಅನ್ನೋದಕ್ಕಿಂತ ತಮ್ಮ ಕೆರಿಯರನ್ನು ಹೆಚ್ಚಾಗಿ ಬೆಂಗಳೂರಿನಲ್ಲೇ ಕಳೆದಂಥವರು. ಏನೋ ಒಂದು ಆಗದೇ ಇದ್ದ ಕಾಲದಲ್ಲಿ ಬೆಂಗಳೂರಿಗೆ ಬಂದು ಜೀವನವನ್ನು ಸಾಗಿಸಲಿಕ್ಕೆ ಅಂತ ಬಂದವರು ಇಲ್ಲೇ ತಮ್ಮ ಜೀವನವನ್ನು ಕಟ್ಟಿಕೊಂಡು ಈಗ ಕೊಟ್ಟು ಆ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಅವರು ಯಾರು, ಅವರ ಹೆಸರೇನು, ಅವರು ಯಾವ ಚಲನಚಿತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಈಗ ಹೇಗಿದ್ದಾರೆ, ಎಲ್ಲಿದ್ದಾರೆ ಅನ್ನೋದರ ಪೂರ್ತಿ ಡೀಟೇಲ್ ಇವತ್ತಿನ ನನ್ನ ವಿಡಿಯೋದಲ್ಲಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ನಾನು Kannada kasturi, ನೀವು ಹೇಗಿದ್ದೀರಿ? ಇವತ್ತು ಸ್ವಲ್ಪ ಉಲ್ಟಾ ಕೇಳ್ತಾ ಇದ್ದೇನೆ ನಾನು. ಹಲೋ, ಹಾಯ್, ಹೇಗಿದ್ದೀರಿ? ನಾನು Kannada kasturi ಅನ್ನುವ ಮಾತನ್ನು ಸ್ವಲ್ಪ ಉಲ್ಟವಾಗಿ ಹೇಳಿದ್ದೇನೆ, ಸುಧಾರಿಸಿಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಹೌದು, ಬೆಂಗಳೂರು ಯಾರಿಗೆ ಏನೆಲ್ಲ ಕೊಟ್ಟಿಲ್ಲ ಹೇಳಿ? ಪ್ರತಿಯೊಬ್ಬರ ಜೀವನವನ್ನು ಎತ್ತಿ ಹಿಡಿಯುವುದರಲ್ಲಿ ಎತ್ತಿದ ಕೈ ನಮ್ಮ ಬೆಂಗಳೂರು. ಬೆಂಗಳೂರಿನಲ್ಲಿ ಕನಸನ್ನು ಹೊತ್ತಂತಹ ಎಷ್ಟೋ ಯುವ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ತಮ್ಮ ಜೀವನವನ್ನು, ತಮ್ಮ ಜೀವನದ ಕೆರಿಯರನ್ನು ಸುಧಾರಿಸಿಕೊಂಡು ಏನಾದರೂ ಒಂದು ಸಾಧನೆ ಮಾಡಿ ನೌಕರಿ ಮಾಡಿಕೊಂಡು ಹಣ ಮಾಡಬೇಕು, ಬೆಳಿಬೇಕು, ಉತ್ತುಂಗಕ್ಕೆ ಇರಬೇಕು ಅನ್ನೋ ಕಾರಣವಿಟ್ಟುಕೊಂಡು ಎಷ್ಟೋ ಜನ ಹಳ್ಳಿಯಿಂದ ಬೆಂಗಳೂರಿಗೆ ಹೋಗ್ತಾರೆ ಅಲ್ವಾ? ಆದರೆ ಇಲ್ಲಿ ಒಬ್ಬ ನಮ್ಮ ಬಾಲಿವುಡ್ನ ಅತ್ಯಂತ ಜನಪ್ರಿಯ ನಟ ಬೆಂಗಳೂರನ್ನು ಅರಸ್ಕೊಂಡು ಬರ್ತಾರೆ. ಅವರು ಬಂದು ಇಲ್ಲಿ ತಮ್ಮ ಕಷ್ಟದ ಜೊತೆ ಜೀವನವನ್ನು ಸಾಗಿಸ್ತಾರೆ, ಸಾಗಿಸುವುದರ ಜೊತೆಗೆ ಯಶಸ್ಸನ್ನು ಕಾಣ್ತಾರೆ. ಹೌದು ಪ್ರೇಕ್ಷಕರೇ, ಬನ್ನಿ ಹಾಗಾದರೆ ಹೇಳ್ತೀನಿ ನಿಮಗೆ. ಮಾಂಗಲ್ಯಂ ತಂತು ನಾನೇನ ಕನ್ನಡ ಚಲನಚಿತ್ರ ಗೊತ್ತು, ಅದು ರವಿಚಂದ್ರನ್ ನಟಿಸಿದ್ದಾರೆ ಅಲ್ವಾ? ಅದೇ ಹಿಂದಿಯಲ್ಲಿಯೂ ಕೂಡ ರಿಮೇಕ್ ಆಗಿದೆ. ಅಲ್ಲಿ ಆ ಫಿಲ್ಮನ್ನು ಅನಿಲ್ ಕಪೂರ್ ಚಲನಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಒಬ್ಬ ಸುಂದರ ಸುರಸುಂದರಾಂಗ ನಟ ಅಂದರೂ ತಪ್ಪಾಗಲಿಕ್ಕಿಲ್ಲ ಬಾಲಿವುಡ್ನಲ್ಲಿ. ಈ ಸುಮಾರು ಅವರಿಗೆ ಈಗ ಅರವತ್ತೈದು ಹತ್ತತ್ರ ವರ್ಷ ಆಗಿದ್ದರೂ ಕೂಡ ವರ್ಷ ಆಗಿದ್ದರೂ ಕೂಡ ಇನ್ನೂ ಯಂಗಾಗಿ ಕಾಣ್ತಾರೆ, ನೋಡಲಿಕ್ಕೆ ಲುಕ್ಕಾಗಿ ಕಾಣ್ತಾರೆ. ಇನ್ನೂ ಈಗಲೂ ಕೂಡ ಹೀರೋ ಆಗಿ ಅಕಸ್ಮಾತ್ ಕೆಲಸವನ್ನು ಮಾಡಿದ್ರೆ ಒಳ್ಳೆಯ ರೀತಿಯಲ್ಲಿ ಈಗಲೂ ಕೂಡ ಸಕ್ಸಸ್ ಆಗುವಂಥ ಚಲನಚಿತ್ರದಲ್ಲಿ ಅವರು ಕೆಲಸವನ್ನು ಕೂಡ ಮಾಡ್ಬೋದು. ಅಷ್ಟು ಒಳ್ಳೆಯ ರೀತಿಯಲ್ಲಿ ಅವರ ಬಾಡಿಯನ್ನು ಇಟ್ಕೊಂಡಿದ್ದಾರೆ. ಲೆಕ್ಕದಲ್ಲಿ ಜಿಮ್ ಗಿಮ್ ಅಂತ ಯೂಸ್ ಮಾಡ್ತಿರ್ಬೋದು, ಇಲ್ಲ ಅಂತಲ್ಲ. ಅವರು ಬೆಂಗಳೂರಿಗೆ ಬರ್ತಾರೆ ಮೊನ್ನೆ. ಇದು ಆಗಿರೋದು ನನ್ನ ಲೆಕ್ಕದಲ್ಲಿ ಹನ್ನೊಂದು ಹನ್ನೊಂದನೇ ತಾರೀಕು ಅಂತ ಕಾಣುತ್ತೆ. ಅವರು ಬಂದಾಗ ತಾವು ಹೇಳ್ಕೊಳ್ತಾರೆ, ನಾನು ಪ್ರೊಡಕ್ಷನ್ ಬಾಯ್ ಆಗಿದ್ದಂಥವನು, ಬೆಂಗಳೂರು ನನ್ನನ್ನು ನಟನಾಗಿ ಮಾಡ್ತು ಅನ್ನುವಂತಹ ಒಂದು ವಿಶೇಷ ಟಿಪ್ಪಣಿಯನ್ನು ಹೇಳ್ತಾರೆ. ಅಲ್ಲಿ ಹೇಳ್ತಾರೆ ಅವರು, ಸಾಮಾನ್ಯ ಪ್ರೊಡಕ್ಷನ್ ಬಾಯ್ ಆಗಿ ನಾನು ಹೀರೋಗಳನ್ನು ಏರ್ಪೋರ್ಟ್ನಿಂದ ಪಿಕ್ ಮಾಡಿ ಅವರನ್ನು ಶೂಟಿಂಗ್ ಇರುವ ಜಾಗಕ್ಕೆ ತೆಗೆದುಕೊಂಡು ಹೋಗುವಂಥದ್ದು, ಕರೆದುಕೊಂಡು ಹೋಗುವಂತಹ ಕೆಲಸವನ್ನು ನಾನು ಮಾಡ್ತಾ ಇದ್ದೆ. ಆ ಕೆಲಸವನ್ನು ನಾನು ಇಲ್ಲಿ ಮಾಡ್ತಿರಬೇಕಾದ್ರೆ ನನ್ನನ್ನು ಒಬ್ಬ ನಿರ್ದೇಶಕರು ಮತ್ತು ನಿರ್ಮಾಪಕರು ನೋಡ್ತಾರೆ. ಇವರಲ್ಲೂ ಏನಾದರೂ ಒಂದು ನೋಡಲಿಕ್ಕೆ ಎಷ್ಟು ಸುಂದರವಾಗಿದ್ದಾನೆ, ಏನಾದರೂ ಒಂದು ಚಲನಚಿತ್ರದಲ್ಲಿ ಕೆಲಸವನ್ನು ಮಾಡ್ಬೋದಾಗಿತ್ತಲ್ವ ಅನ್ನುವಂಥ ಒಂದು ಸಣ್ಣ ಮಾತನ್ನು ಅವರಲ್ಲಿ ಹೇಳ್ತಾರೆ. ಇದನ್ನು ಅವರು ಟೈಮ್ ಆಫ್ ಇಂಡಿಯಾ ನೀಡಿದ ಸಂದರ್ಶನದಲ್ಲಿ ಹೇಳಿರುವಂಥ ಮಾತನ್ನು ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೇನೆ. ಇದು ಸುಮಾರು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟನೇ ಇಸ್ವಿ ಇರ್ಬೋದೇನೋ, ಆ ಟೈಮಿನ ವಿಷಯ ಇದು. ಅವರನ್ನು ಕರ್ಕೊಂಡು ಬರೋದು ಅಂದರೆ ಯಾರು ದೊಡ್ಡ ದೊಡ್ಡ ಆ್ಯಕ್ಟ್ರುಗಳಿದ್ದಾರೆ ಶೂಟಿಂಗಿಗೋಸ್ಕರ ಬರುವವರು, ಅಂಥವರನ್ನು ಕರ್ಕೊಂಡು ತಗೊಂಡೋಗಿ ಪ್ರೊಡಕ್ಷನ್ ಪ್ರೊಡಕ್ಷನ್ ಮ್ಯಾನೇಜ್ಮೆಂಟ್ನಲ್ಲಿ ನೋಡ್ಕೊಳ್ಬೇಕಾಗಿರುವಂಥ ಕೆಲಸ ಇವ್ರದ್ದಾಗಿದ್ದರಿಂದ ಇವರು ಏನು ಮಾಡ್ತಿದ್ರು ಅಂದರೆ ಆ್ಯಕ್ಟ್ರುಗಳನ್ನು ಶೂಟಿಂಗಿನ ಜಾಗಕ್ಕೆ ಕರೆದುಕೊಂಡು ಹೋಗೋಂಥ ಕೆಲಸವನ್ನು ಮಾಡ್ತಿದ್ರು. ಮೈಸೂರು ಹಾಗೆ ಮೇಲುಕೋಟೆ ಅಲ್ಲಿ ಹೆಚ್ಚಾಗಿ ಶೂಟಿಂಗ್ ನಡೀತಾ ಇದ್ದಂಥ ಟೈಮು, ಆ ಟೈಮ್ನಲ್ಲಿ ಅಲ್ಲಿಗೆ ಕರೆದುಕೊಂಡು ಹೋಗ್ತಾಯಿದ್ರು ಇವರು. ಅಲ್ಲಿ ಯಾವ ಫಿಲ್ಮ್ ಹಾಗಾದರೆ ನಡೀತಾ ಇತ್ತು ಅಂತ ನಿಮಗೆ ಉತ್ಸುಕವಾಗಿರ್ಬೋದು ಕೇಳಲಿಕ್ಕೆ. ಕನ್ನಡದಲ್ಲಿ ಸೂಪರ್ ಹಿಟ್ ಆಗಿದ್ದಂತಹ ಆವಾಗಿನ ಕಾಲದ ಪುಟ್ಟಣ್ಣ ಕನಗಾಲ್ ನಿರ್ದೇಶನದ ಪಡುವಾರಹಳ್ಳಿ ಪಾಂಡವರು ಸಿನಿಮಾವನ್ನು ಹಿಂದಿಗೆ ಹಮ್ ಪಾಂಚ್ ಅನ್ನುವ ಹೆಸರಿನಲ್ಲಿ ರಿಮೇಕ್ ಮಾಡಲಾಗ್ತಿತ್ತು ಆ ಟೈಮ್ನಲ್ಲಿ. ಅದು ಕೂಡ ನಿಮಗೆ ಗೊತ್ತಿರೋ ಹಾಗೆ ನೀವು ನೋಡಿರಬೇಕು, ಭಾಳ ಸಕ್ಸಸ್ಸನ್ನು ಕಂಡಂಥ ಹಿಂದಿ ಚಲನಚಿತ್ರ. ಆ ಹಿಂದಿ ಚಲನಚಿತ್ರದಲ್ಲಿ ಮಿಥುನ್ ಚಕ್ರವರ್ತಿ, ಅಮರೀಶ್ ಪುರಿ ಮತ್ತು ನಸೀರುದ್ದೀನ್ ಶಾ, ಸಬಾನಾ ಆಜ್ಮಿ, ದೀಪ್ತಿ ನಾವಲ್ ಹಾಗೂ ಗುಲ್ಶನ್ ಗ್ರೋವರ್ ಇವರು ಕೂಡ ಆ್ಯಕ್ಟ್ ಕೂಡ ಮಾಡಿರ್ತಾರೆ. ಅವರಿಗೂ ಕೂಡ ಇದೊಂದು ಚಲನಚಿತ್ರ ಹೆಸರನ್ನು ತಂದುಕೊಡತ್ತೆ. ಮತ್ತು ಅನಿಲ್ ಕಪೂರ್ ಅವರಿಗೆ ಹೇಗೆ ಹೆಸರನ್ನು ತಂದುಕೊಡ್ತೋ ಹಾಗೆ ಬೆಂಗಳೂರಿನಲ್ಲಿ ಈ ಚಲನಚಿತ್ರ ಶೂಟಿಂಗ್ ಆಯಿತು. ಅವರು ಇವರಿಷ್ಟರಿಗೂ ಕೂಡ ಎಲ್ಲರಿಗೂ ಕೂಡ ಜೀವನವನ್ನು ಸುಧಾರಿಸಿ ಕಟ್ಟಿಕೊಡ್ತು, ಜೀವನದಲ್ಲಿ ಒಳ್ಳೆಯ ಸಕ್ಸಸ್ಸನ್ನು ಕಾಣಿಸಿಕೊಡ್ತು. ಆ ಟೈಮ್ನಲ್ಲಿ ಇಲ್ಲಿ ಬಾಪು ಸಾಬ್ ಅನ್ನೋರು ಈ ಚಲನಚಿತ್ರದ ನಿರ್ದೇಶಕರಾಗಿದ್ದರು ಹಮ್ ಪಾಂಚ್ ಅನ್ನುವ ಚಲನಚಿತ್ರದಲ್ಲಿ. ಅವರಿಗೆ ಈ ಪ್ರೊಡಕ್ಷನ್ ಬಾಯ್ ಅಂದರೆ ಅನಿಲ್ ಕಪೂರ್ ಅವರು ಕಣ್ಣಿಗೆ ಕಾಣ್ಕೊಳ್ತಾರೆ. ಈ ಹುಡುಗ ನೋಡಲಿಕ್ಕೆ ಲುಕ್ ಆಗಿದ್ದಾನೆ, ಯಾಕೆ ಈ ಒಂದು ಚಲನಚಿತ್ರದಲ್ಲಿ ಆ್ಯಕ್ಟ್ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನು ಒಂದಿಷ್ಟು ಪ್ರಶ್ನೆಯನ್ನು ಮಾಡ್ತಾರೆ. ಅಲ್ಲಿ ಅವರು ಏನು ಹೇಳ್ತಾರೆ ಅಂತ ಹೇಳಂದರೆ, ನಾನು ಹೀರೋ ಆಗಬೇಕು ಅಂತಲೇ ಮುಂಬೈದಲ್ಲಿ ಬಹಳಷ್ಟು ಪ್ರಯತ್ನ ಪಟ್ಟೆ, ಆದರೆ ಆಗಲಿಲ್ಲ. ಹಾಗಾಗಿ ಪ್ರೊಡಕ್ಷನ್ ಬಾಯ್ ಆಗಿ ಜೀವನದಲ್ಲಿ ಏನಾದರೂ ಬೇಕಲ್ವ ಜೀವನಕ್ಕೆ, ಹಾಗಾಗಿ ನಾನು ಇಲ್ಲಿ ಬಂದು ಸೇರಿಕೊಂಡೆ ಅನ್ನುವಂತಹ ಮಾತನ್ನು ಅವರು ಅಲ್ಲಿ ತಿಳಿಸ್ತಾರೆ ಬಾಪು ಸಾಬ್ ಅವರಿಗೆ. ಅಲ್ಲಿ ಏನಾಗುತ್ತೆ, ಅದರ ಮಧ್ಯದಲ್ಲಿ ಮತ್ತೊಂದು ಸೀಕ್ರೆಟಾಗಿ ನಡೆದೋಗತ್ತೆ.
ತೆಲುಗು ಸಿನಿಮಾದಲ್ಲಿ ವಂಶವೃಕ್ಷಂದಲ್ಲಿ ಅವಕಾಶ ನೀಡ್ತಾರೆ. ಯಾರು? ಬಾಪು ಸಾಹೇಬ್ ಅವರು. ಅಲ್ಲಿ ಪರಿಚಯ ಇತ್ತು ಅಂತ ಕಾಣುತ್ತೆ. ಅಲ್ಲಿ ಒಂದು ಅವರಿಗೆ ಚಾನ್ಸನ್ನು ಕೊಡ್ತಾರೆ ತೆಲುಗುದಲ್ಲಿ. ಅವರು ಮೊದಲು ಬಣ್ಣ ಹಚ್ಚಿದಂತಹ ಚಲನಚಿತ್ರ ಹೀರೋ ಆಗಿ ತೆಲುಗುದಲ್ಲಿ ವಂಶವೃಕ್ಷಂ ಅನಿಲ್ ಕಪೂರ್. ಅದರ ನಂತರ ಆ ಫಿಲ್ಮನ್ನು ಮಣಿರತ್ನಂ ನೋಡ್ತಾರೆ. ಮಣಿರತ್ನಂ ಆ ಟೈಮ್ನಲ್ಲಿ ಕನ್ನಡದಲ್ಲಿ ನಿಮಗೆ ಗೊತ್ತಿರುವಂಥ ನಗುವ ನಯನ ಮಧುರ ಮಿಲನ ಈ ಹಾಡು ನಿಮಗೆ ನೆನಪಾಗಿರ್ಬೇಕು. ಈ ಚಲನಚಿತ್ರವನ್ನು ಕನ್ನಡದಲ್ಲಿ ಶುರು ಮಾಡ್ಕೊಂಡಿರ್ತಾರೆ. ಆದರೆ ಆ ಟೈಮ್ನಲ್ಲಿ ಮಣಿರತ್ನಂ ಮದ್ರಾಸ್ನಲ್ಲಿ ಇದ್ದರು. ಈ ಶೂಟಿಂಗ್ ಈ ನಮ್ಮ ತೆಲುಗುದ ವಂಶವೃಕ್ಷಂ ಫಿಲ್ಮನ್ನು ಕೂಡ ಅಲ್ಲೇ ನೋಡಿರ್ತಾರೆ. ಏನು ಲೋಕಲ್ ಹುಡುಗ ಅಂತ ತಿಳ್ಕೊಂಡಿರ್ತಾರಂತೆ ಅವರು ಆ ಟೈಮ್ನಲ್ಲಿ, ಎಲ್ಲೋ ತೆಲುಗುದವನೇ ಅಂತ. ಆದರೆ ಅವರು ಹಿಂದಿಯವರು ಅಂತ ಗೊತ್ತಾದಾಗ ಒಂಥರ ಒಂದು ನಿಮಿಷಕ್ಕೆ ಹೌದಾ ಈ ರೀತಿನ, ಹಾಗಾದರೆ ನಾನು ಒಂದು ಸಿನಿಮಾವನ್ನು ಕನ್ನಡದಲ್ಲಿ ಮಾಡ್ತಾ ಇದ್ದೇನೆ, ಆ ಫಿಲ್ಮಿಗೆ ನೀವು ಹೀರೋ ಆಗಿ ಕೆಲಸ ಮಾಡಿ ಹಾಗಾದರೆ ಅನ್ನುವಂತಹ ಮಾತನ್ನು ಅಲ್ಲಿ ಹೇಳ್ತಾರೆ. ಯಾರು? ನಮ್ಮ ಮಣಿರತ್ನಂ ಹೇಳ್ತಾರೆ. ಅಲ್ಲಿಂದ ಶುರುವಾಗತ್ತೆ ಕನ್ನಡದಲ್ಲಿ ಅನಿಲ್ ಕಪೂರ್ ಅವರ ಜರ್ನಿ ಜರ್ನಿ. ಆ ಚಲನಚಿತ್ರ ಪಲ್ಲವಿ ಅನುಪಲ್ಲವಿ, ಅದರಲ್ಲಿ ನಗುವ ನಯನ ಮಧುರ ಮೌನ ಎಂಥ ಸುಂದರವಾದ ಹಾಡು. ಈಗ ಹಾಡು ಹೇಳುವ ಟೈಮಲ್ಲ, ಅದನ್ನು ಇನ್ನೊಂದು ದಿನ ನನ್ನ ಮತ್ತೊಂದು ಚಾನಲ್ ಇದೆ, ಆರ್ ಕೆ ಪುನೀತಲಹರಿ ಅನ್ನುವಂತಹ ನನ್ನ ಇನ್ನೊಂದು ಚಾನಲ್ ಇದೆ. ಆ ಚಾನಲಲ್ಲಿ ನಾನು ಹಾಡುಗಳ ಸರಣಿಯನ್ನು, ಜಾನಪದ ಕಲೆಯ ಹಾಡುಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ ಚಾನಲ್ನ ಲಿಂಕ್ ಈ ವಿಡಿಯೋದ ಕೆಳಗಡೆಗಿದೆ, ಹೋಗಿ ನನ್ನ ಚಾನಲನ್ನು, ಆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಜೊತೆಗೆ ಬನ್ನಿ ಹಾಗಾದರೆ ಮುಂದುವರ್ಸೋಣ ವಿಡಿಯೋ. ಅಲ್ಲಿ ಅವರಿಗೆ ಚಾನ್ಸನ್ನು ಕೊಡ್ತಾರೆ ಮಣಿರತ್ನಂ. ಆ ಫಿಲ್ಮ್ ಸೂಪರ್ ಹಿಟ್ ಆಗತ್ತೆ. ಆ ಹಾಡು ಕೂಡ ಈಗ ಪ್ರತಿಯೊಬ್ಬರ ಬಾಯಲ್ಲಿ ಗುನುಗುನು ಆಗತ್ತೆ. ಈಗ ನಾನು ಎರಡು ಲೈನ್ ಹೇಳಿಬಿಟ್ಟೆ ಈ ವಿಡಿಯೋದಲ್ಲೇ ಕೂಡ. ಹಾಗೆ ಸಾಮಾನ್ಯ ಹುಡುಗನಾಗಿ ಪ್ರೊಡಕ್ಷನ್ ಲೊಕೇಶನ್ ನೋಡ್ಕೊಳ್ಳುವಂಥ ಹುಡುಗ ಒಬ್ಬ ದೊಡ್ಡ ಸ್ಟಾರ್ ಆಗಿ ಬೆಳೆದು ಹಿಂದಿಯಲ್ಲಿ ಹೆಸರುವಾಸಿ ಆ್ಯಕ್ಟರ್ ಆಗಿ ಈಗಲೂ ಕೂಡ ನವ ತರುಣ ಯುವಕನಂತೆ ಕಾಣುವಂತಹ ಅನಿಲ್ ಕಪೂರ್ ಮೊನ್ನೆ ಬೆಂಗಳೂರಿಗೆ ಬಂದಾಗ ಈ ವಿಷಯವನ್ನು ಹಂಚಿಕೊಂಡರು. ಟೈಮ್ಸ್ ಆಫ್ ಇನ್ ಕ ಇದಕ್ಕೆ ಇಂಡಿಯಾಗೆ ಬಂದು ಇಂಟರ್ವ್ಯೂ ಕೊಡಬೇಕಾದ್ರೆ ಆ ವಿಷಯವನ್ನು ಎಷ್ಟು ಜನರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ನಾನು ಕೂಡ ನನ್ನ ವೀಕ್ಷಕ ಬಿಂದುಗಳಿಗೆ ತಿಳಿಸಬೇಕು ಅಂತ ಅನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇದೇ ರೀತಿಯ ವಿಡಿಯೋದ ಜೊತೆ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕರ್ನಾಟಕದ ಕುಲಕೋಟಿಗೂ ಹಾಗೂ ಪ್ರೇಕ್ಷಕ ಬಿಂದುಗಳಿಗೂ ಕೋಟಿ ಕೋಟಿ ನಮನವನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
Audio Jungle.